ದೈವತ್ವ ದರ್ಶನ. ನಮಸ್ಕಾರ Kannada Janashree ವೀಕ್ಷಕರಿಗೆ ದೈವತ್ವ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ದೈವತ್ವ ದರ್ಶನ ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷ್ಯರಾದಂತಹ ಶ್ರೀ ಪಂಡಿತ್ ಸುಧೀಂದ್ರ ಭಟ್ ಗುರುಗಳು ನಮ್ಮೊಂದಿಗಿದ್ದಾರೆ. ಹಾಗಿದ್ರೆ ಬನ್ನಿ, ಇವತ್ತಿನ ದೈವತ್ವ ದರ್ಶನ ಕಾರ್ಯಕ್ರಮಕ್ಕೆ ಗುರುಗಳನ್ನ ಸ್ವಾಗತ ಮಾಡಿಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಗುರುಗಳೇ. ವೀಕ್ಷಕರೇ, ಜೀವನದಲ್ಲಿ ನಾವು ಹಲವಾರು ಸಮಸ್ಯೆಗಳನ್ನ ಅನುಭವಿಸ್ತಿರ್ತೀವಿ. ಅದರಲ್ಲಿ ಪ್ರಮುಖವಾಗಿ ಈ ಮಾಟ ಮಂತ್ರ ಎಂಬುದು ತುಂಬಾ ಪರಿಣಾಮ ಬೀರುತ್ತೆ. ಸಾಮಾನ್ಯವಾಗಿ ಜೀವನ ನಡೆಸ್ತಿರುವಾಗ ಮಾಟ ಮಂತ್ರದ ಪ್ರಯೋಗವಾದಿದ್ರಿಂದ ಜನರು ತುಂಬಾ ಬಳಲ್ತಾರೆ. ಎಲ್ಲಾ ರೀತಿಯ ಪರಿಹಾರಗಳನ್ನ ಮಾಡಿದಾಗ್ಯೂ ಕೂಡ ಅವರಿಗೆ ಸೂಕ್ತವಾದ ಪರಿಹಾರ ಸಿಗುವುದಿಲ್ಲ. ಹಾಗಿದ್ರೆ ಇಂದು ನಾವು ನಮ್ಮ ಖ್ಯಾತ ಜ್ಯೋತಿಷರಾದಂತಹ ಸುಧೀಂದ್ರ ಭಟ್ ಗುರುಗಳೊಂದಿಗೆ ಮಾಟ ಮಂತ್ರದ ವಿಷಯದ ಕುರಿತು ಚರ್ಚೆ ಮಾಡೋಣ. ಗುರುಗಳೇ
ನಮಸ್ಕಾರ, ಹೇಳಿ.
ಈಗ ಮಾಟ ಮಂತ್ರ ಅಂದ್ರೆ ಏನ್ ಗುರುಗಳೇ?
ಮೊದಲಿಗೆ Kannada Janashree ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಈ ಸಂಚಿಕೆಗೆ ಸ್ವಾಗತ. ಇವತ್ತಿನ ಒಂದು ಪ್ರಶ್ನೆ, ಇವತ್ತಿನ ಸಂಚಿಕೆಯ ಮುಖ್ಯವಾದಂತಹ ಒಂದು ವಿಚಾರ ಏನು ಅಂತ ಹೇಳಿದರೆ, ಈಗ ಮಾಟ ಮಂತ್ರ ಅನ್ನತಕ್ಕಂತಹದ್ದು ಜನರ ಜೀವನಕ್ಕೆ ಎಷ್ಟು ಅಡ್ಡಿ ಆತಂಕವನ್ನು ಮಾಡುತ್ತೆ, ಎಷ್ಟು ನಿರ್ಮಲವಾದಂತಹ ಒಂದು ಸರಳವಾದಂತಹ ಬದುಕಿಗೆ ಎಷ್ಟೊಂದು ತೊಂದರೆಯನ್ನು ಅದು ಕೊಡುತ್ತೆ ಅನ್ನತಕ್ಕಂತಹದ್ದು. ಮುಖ್ಯವಾಗಿ ಮೊದಲಿಗೆ ಮಾಟ ಮಂತ್ರ ಅಂದರೆ ಏನು, ಇದರ ವಿಚಾರಗಳು ಏನು, ಇದು ಎಷ್ಟು ಜನರಿಗೆ ಮಾಡಲ್ಪಡುತ್ತೆ, ಇದು ಯಾರಿಂದ ಮಾಡಲ್ಪಡುತ್ತೆ, ಯಾವಾಗ ಮಾಡಲ್ಪಡುತ್ತೆ. ನೀವೇ ಹೇಳಿದ ಹಾಗೆ ಜನರು ಇದರಿಂದ ಸಂಕಷ್ಟಗಳನ್ನು ಅನುಭವಿಸ್ತಾರೆ, ಸರಳವಾದ ಜೀವನವನ್ನು ಕಠಿಣತೆಯನ್ನಾಗಿ ಮಾಡಿಕೊಳ್ತಾರೆ ಅಂತ ಹೇಳೋದು. ಮುಖ್ಯವಾಗಿ ಮಾಟ ಮಂತ್ರ ಅನ್ನತಕ್ಕಂತಹದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಲ್ಲ. ಮುಖ್ಯವಾದಂತಹ ಒಂದು ವಿಚಾರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಲ್ಲದೆ ಇರ್ತಕ್ಕಂತಹದ್ದು ಎಲ್ಲಿ ಇದೆ? ಈ ಒಂದು ವಿಚಾರ, ಈ ಒಂದು ಮಾಟ ಮಂತ್ರ ಅನ್ನತಕ್ಕಂತಹದ್ದ ಪರಿಕಲ್ಪನೆ ಅಥರ್ವಣ ವೇದದಲ್ಲಿಯೇ ಕಾಣ್ತೇವೆ. ಅಥರ್ವಣ ವೇದದಲ್ಲಿ ಹೇಳಿರೋ ಹಾಗೆ ಒಬ್ಬ ವ್ಯಕ್ತಿಯನ್ನು ಅವನ ಏಳಿಗೆಯನ್ನು ಸಹಿಸದೆ ಮಾಟ ಮಂತ್ರ ಮಾಡುವಂತಹ ಒಂದು ಕೆಟ್ಟ ಪದ್ಧತಿ ಈ ಒಂದು ಅಥರ್ವಣ ವೇದದಲ್ಲಿ ನಾವು ಕಾಣ್ತೇವೆ. ಈ ಮಾಟ ಮಂತ್ರ ಬೇರೆ ಯಾರು ಬಹಳ ದೂರಿನವರಾಗಲಿ, ಬಹಳ ಒಂದು ನಮ್ಮಿಂದ ಎಷ್ಟೋ ಒಂದು ದೂರದಲ್ಲಿ ಇರೋರಾಗಲಿ ಮಾಡೋದಿಲ್ಲ. ಈ ಮಾಟ ಮಂತ್ರ ಯಾರು ಮಾಡಿಸ್ತಾರೆ ಅಂತ ಹೇಳಿದರೆ ಅವರೆಲ್ಲ ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಅವರು ಸತ್ಯವಾಗಲೂ ಹೇಳಬೇಕು ಅಂದರೆ ನಮ್ಮ ಏಳಿಗೆಯನ್ನು ಕಾಣುವಂತಹ ವ್ಯಕ್ತಿಗಳು ಅಕ್ಕಪಕ್ಕದಲ್ಲಿಯೇ ಇರ್ತಾರೆ. ಅಕ್ಕ ಮಹಾದೇವಿಯವರ ಒಂದು ವಚನ ಈ ಒಂದು ಸಂದರ್ಭದಲ್ಲಿ ನನಗೆ ನೆನಪು ಬರುತ್ತದೆ. ಸಂತೆಯಲ್ಲಿ ಮನೆ ಮಾಡಿ ಶಬ್ದ ಗದ್ದಲಕ್ಕೆ ಅಂಜಿದೊಡನೆಂತಯ್ಯ ಅಂತ ಹೇಳಿ. ಅಂದರೆ ನಾವು ಒಂದು ಸಂತೆಯಲ್ಲಿ ಮನೆ ಮಾಡಿದ್ದೀವಿ, ಆ ಸಂತೆಯಲ್ಲಿ ಮನೆ ಮಾಡಿ ಶಬ್ದಗಳಿಗೆ, ಗದ್ದಲಗಳಿಗೆ, ಜನರಿಗೆ ಅಂಜಿದರೆ ಏನೂ ಆಗೋದಿಲ್ಲ ಅನ್ನತಕ್ಕಂತಹದ್ದು ಹಿಂದಿನ ಒಂದು ಅಕ್ಕ ಮಹಾದೇವಿಯವರ ಒಂದು ವಚನದಿಂದ ಬಹಳ ಸ್ಪಷ್ಟ ಆಗುತ್ತೆ. ಇನ್ನೊಂದು ವಿಷಯ, ನಿಂದಕರಿರಬೇಕು ಹಂದಿಯಂತೆ ಅಂತ ಹೇಳಿ ಸರ್ವಜ್ಞನ ಒಂದು ವಿಚಾರ. ನಿಂದಕರು ಕೇವಲ ನಿಂದೆ ಮಾಡಿದರೆ, ಹಿಂದೆಯಿಂದ ನಿಂದೆ ಮಾಡಿದರೆ ಪರವಾಗಿಲ್ಲ, ಆದರೆ ಮಾಟಮಂತ್ರ ಅನ್ನತಕ್ಕಂತಹ ಒಂದು ದುಷ್ಕೃತ್ಯಗಳು ನಮ್ಮ ಏಳಿಗೆಯನ್ನು ಸಹಿಸದೆ ಮಾಡ್ತಕ್ಕಂತಹ ಜನರಲ್ಲಿ ಇದೊಂದು ಕೆಟ್ಟ ಪದ್ಧತಿಯನ್ನು ಇತ್ತೀಚಿನ ದಿನಗಳಲ್ಲಿ ಸುಮಾರು ದಿನಗಳಿಂದ, ಅಂದರೆ ಇತ್ತೀಚಿನ ದಿನ ಅಂದ್ರೂ ಕೂಡ ಸುಮಾರು ದಿನಗಳಿಂದ ಇದು ಆವರಿಸಿಕೊಂಡಿದೆ ಅಂತಲೇ ಹೇಳ್ಬೋದು.
ಗುರುಗಳೇ, ಈಗ ಅಕ್ಕ ಮಹಾದೇವಿಯವರ ವಚನ, ಸರ್ವಜ್ಞನ ವಚನದ ಮೂಲಕ ನೀವು ತಿಳಿಸ್ಕೊಟ್ರು ಗುರುಗಳೇ. ಹಾಗಿದ್ರೆ ಈ ಮಾಟ ಮಂತ್ರನೇ ಯಾಕೆ ಮಾಡಿಸ್ತಾರೆ?
ಈ ಮಾಟ ಮಂತ್ರ ನೋಡಿಮ್ಮ, ಇವತ್ತು ಜನರು ನಮ್ಮ ಸ್ವಯಂ ಏಳಿಗೆಯನ್ನು ಬಯಸದೆ ನಮಗೆ ನಮ್ಮ ಜೀವನ, ನಮ್ಮ ವಿಚಾರ, ನಮ್ಮ ಸಮಸ್ಯೆಗಳೇ ಬಹಳ ದೊಡ್ಡದಾಗಿರುತ್ತೆ. ಜನರಿಗೆ ಅನ್ಯರ ಜೀವನದಲ್ಲಿ, ಅನ್ಯರ ಒಂದು ಸಮಸ್ಯೆಯಲ್ಲಿ, ಅನ್ಯರ ಒಂದು ಏಳಿಗೆಯನ್ನು ಸಹಿಸದೆ ಅನ್ಯರ ಮೇಲೆ ಒಂದು ಮತ್ಸರ ಭಾವನೆಯಿಂದ ಮಾಟ ಮಂತ್ರ ಮಾಡಿಸ್ತಕ್ಕಂತಹದ್ದು ನಾವು ನೋಡ್ತಾ ಇದ್ದೀವಿ. ಇದು ಆ ಮಾಟ ಮಂತ್ರ ಮಾಡಿಸಿದವರು, ಮಾಡಲ್ಪಡುವವರು, ಮಾಟ ಮಂತ್ರ ಮಾಡಿಸ್ತಾರೆ ಯಾರು, ಅವರು ಬಹಳಷ್ಟು ಆ ಒಂದು ಮಾಟ ಮಂತ್ರಕ್ಕೆ ಮೊರೆ ಹೋಗಿರ್ತಾರೆ. ಇವರು ಹೇಗಾದರೂ ಮಾಡಿ ನಮ್ಮ ಮುಂದೆ ಮುಂದೆ ಬರ್ತಾರೆ, ನಮ್ಮ ಜೀವನದಲ್ಲಿ ನಮ್ಮ ಜೊತೆಗೇನೆ ಇದ್ದವರು, ನಮ್ಮ ಹೊಂದಿಗೆನೇ ಇದ್ದಂಥವರು, ಅವರು ಏಳಿಗೆಯನ್ನು ಹೊಂದುತ್ತಾ ಇದ್ದಾರೆ, ಅವ್ರಿಗೆ ಹೇಗಾದರೂ ಮಾಡಿ ಹಿನ್ನಡೆಯನ್ನು ಕಾಣಿಸ್ಬೇಕು, ಅವರ ಏಳಿಗೆ ಅಭಿವೃದ್ಧಿಯನ್ನು ನಾವು ಸಹಿಸುವುದಿಲ್ಲ ಅನ್ನೋ ರೀತಿಯ ಶತ್ರುಗಳ ಕೊನೆಯ ಅಸ್ತ್ರನೇ ಒಂದು ನಿಂದೆಯನ್ನು ಮಾಡ್ತಕ್ಕಂತಹದ್ದು. ಅದು ನಿಂದೆಯನ್ನು ಮಾಡ್ತಕ್ಕಂತಹದ್ರಿಂದ ಮನಸ್ಸಿಗೆ ಶಾಂತಿ ತೃಪ್ತಿ ಆಗೋದಿಲ್ಲ ಅಂತ ಹೇಳಿ ಈ ಮಾಟ ಮಂತ್ರದ ಮೊರೆ ಹೋಗ್ತಾರೆ.
ಗುರುಗಳೇ, ಈಗ ಮಾಟ ಮಂತ್ರಕ್ಕೆ ಒಳಗಾದಂಥವ್ರಿಗೆ ನಾವು ಮಾಟ ಮಂತ್ರಕ್ಕೆ ಒಳಗಾಗಿದ್ದೀವಿ ಅನ್ನೋದನ್ನ ನಾವು ಹೇಗೆ ಕಂಡುಹಿಡ್ಕೋಬೋದು?
ನೋಡಿಮ್ಮ, ಇವತ್ತಿನ ಒಂದು ವಿಷಯದಲ್ಲಿ ಮಾಟ ಮಂತ್ರಕ್ಕೆ ನಾವು ಒಳಗಾಗಿದ್ದೀವಿ ಅಂತ ಹೇಳಿದರೆ, ಮೊದಲನೇದಾಗಿ ತಮ್ಮ ಜೀವನದಲ್ಲಿ ಅಕಸ್ಮಾತಾಗಿ ಅಹಿತಕರ ಘಟನೆಗಳು ಎದುರಾಗ್ತವೆ. ಆ ಅಹಿತಕರ ಘಟನೆಗಳಿಗೆ ಯಾವುದೇ ರೀತಿಯಾದಂತಹ ಕಾರಣಗಳು ಇರೋದಿಲ್ಲ. ಏನೇನೋ ಮನೆಯಲ್ಲಿ ಯಾವುದೇ ಒಂದು ರೀತಿಯ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ, ಏನೋ ಒಂದು ಶುಭ ಕಾರ್ಯಗಳಿಗೆ ಅಡ್ಡಿ ಉಂಟಾಗ್ತಾ ಇದೆ, ಎಲ್ಲವೂ ಸರಿ ಇದೆ, ಇವತ್ತು 100ಕ್ಕೆ 100ರಷ್ಟು ನನ್ನ ಮನೆಯಲ್ಲಿ ಎಲ್ಲ ರೀತಿಯಿಂದ ಸರಿ ಇದೆ ಗುರುಗಳೇ, ಎಲ್ಲ ರೀತಿಯಿಂದ ಸರಿ ಆಗ್ತಾ ಇದೆ ಗುರುಗಳೇ ಅಂತ ಎಷ್ಟೋ ಜನ ನನ್ನ ಹತ್ರ ಬಂದು ಹೇಳಿದವರಲ್ಲಿ ಬಹುಸಂಖ್ಯಾತರಲ್ಲಿ ಹೇಳೋದಾದರೆ ಎಲ್ಲ ಸಮಸ್ಯೆಗಳಿಗೆ ಕಾರಣನೇ ಇಲ್ಲ, ಎಲ್ಲ ಸರಿ ಇದೆ, ಎಲ್ಲ ರೀತಿಯಿಂದ ಸರಿಯಾಗಿ ನಡೆದಿತ್ತು. ವಿವಾಹ ಆಗುವಂತಹ ಒಂದು ವಿವಾಹ ಕೊನೆಯ ಗಳಿಗೆಯಲ್ಲಿ ಮುರಿದು ಬಿತ್ತು. ಯಾಕೆ? ಇದಕ್ಕೇನು ಕಾರಣ ಗೊತ್ತಿಲ್ಲ. ಆಗುವಂತಹ ಒಂದು ವ್ಯಾಪಾರ ಕೊನೆಯ ಗಳಿಗೆಯಲ್ಲಿ ಕೈ ಕೊಡ್ತು. ಮಾಡ್ತಕ್ಕಂತಹ ಒಂದು ಬಿಸ್ನೆಸ್ ಆಗಿರಬಹುದು, ಮಾಡ್ತಕ್ಕಂತಹ ಒಂದು ಪಾಲುದಾರಿಕೆಯಲ್ಲಿ ಆಗಿರಬಹುದು, ಯಾವುದೋ ಒಂದು ವಿಚಾರದಲ್ಲಿ ಇಬ್ಬರಿಗೂ ಒಂದು ಸರಿಯಾದ ಹೊಂದಾಣಿಕೆ ಇರುತ್ತೆ. ಈಗ ಉದಾಹರಣೆಗೆ ಒಂದು ದಾಂಪತ್ಯ ಜೀವನವನ್ನು ತೆಗೆದುಕೊಳ್ಳೋಣ. ಗಂಡ ಹೆಂಡತಿ ಇಬ್ಬರಲ್ಲಿನೂ ಒಳ್ಳೆ ಹೊಂದಾಣಿಕೆ ಇರುತ್ತೆ, ಒಳ್ಳೆ ಏಳಿಗೆ ಇರ್ತದೆ, ಒಳ್ಳೆ ಸಂಪದ್ಭರಿತವಾದಂತಹ ಎಲ್ಲ ರೀತಿಯಿಂದಲೂ ಜೀವನ ನಡೀತಾ ಇರುತ್ತೆ. ಆದರೆ ಕೊನೆಯ ಗಳಿಗೆಯಲ್ಲಿ ಯಾವುದೋ ಒಂದು ಸಹಿಸದೇ ಇರತಕ್ಕಂತಹ ಹೊರಗಿನ ಒಂದು ಗ್ರಹ, ಹೊರಗಿನ ಒಂದು ಪೀಡೆ, ಹೊರಗಿನ ಒಂದು ಜನರು ಇವರ ಮೇಲೆ ಸಡನ್ ಆಗಿ ಏನೋ ಒಂದು ಅಕಸ್ಮಾತಾಗಿ ಮಾಟ ಮಂತ್ರವನ್ನು ಮಾಡಿಸಿದ್ದಾರೆ. ಹಾಗಂದ ಮಾತ್ರಕ್ಕೆ ಗಂಡನೋ ಏನೋ ಚೇಂಜ್ ಆಗ್ತಾನೆ, ಹೆಂಡತಿಯೋ ಚೇಂಜ್ ಆಗ್ತಾರೆ. ಹಾಗಾಗಿ ಬಾಳಿನ ಎರಡು ಗಾಲಿಗಳಂತೆ ಇರಬೇಕಾದಂತಹ ಒಂದು ಸಂಸಾರ ಒಂದು ಗಾಲಿ ಏನಾದರೂ ಅಗಲಿದ್ಬಿಟ್ರೆ ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ ದಾಂಪತ್ಯದಲ್ಲಿ ಬಿರುಕಾಗುತ್ತೆ. ಒಳ್ಳೆಯವರಿದ್ರು, ಏನೋ ಅಕಸ್ಮಾತಾಗಿ ಬೇರೆ ಆಗಿಬಿಟ್ರು ಅಂತ ಹೇಳಿ ವಿನಾಕಾರಣದಿಂದ ನಿಮ್ಮ ಜೀವನದಲ್ಲಿ ನಡೀತಕ್ಕಂತಹ ಸಮಸ್ಯೆಗಳಿಗೆ ಮಾಟಮಂತ್ರನೇ ನೇರವಾದ ಕಾರಣ ಅಂತ ಹೇಳಬಹುದು.
ಗುರುಗಳೇ, ಹಾಗಿದ್ರೆ ಇವಾಗ ಮಾಟ ಮಂತ್ರಕ್ಕೆ ಒಳಗಾದಂಥವ್ರಿಗೆ ಯಾವ ರೀತಿ ಆ ಮಾಟ ಮಂತ್ರ ಪ್ರಯೋಗದಿಂದ ಮುಕ್ತಿಯನ್ನ ಹೊಂದ್ಕೊಳ್ಬೋದು?
ಈಗ ಮಾಟ ಮಂತ್ರಕ್ಕೆ ಒಳಗಾಗಿದೆ ಅನ್ನತಕ್ಕಂತಹದ್ದು ಮೊದಲಿಗೆ ಹೇಗೆ ಅವರಿಗೆ ಗೊತ್ತಾಗ್ತದೆ ಅನ್ನೋದನ್ನು ತಿಳಿಯೋಣ. ಇವತ್ತು ಮಾಟ ಮಂತ್ರಕ್ಕೆ ಒಳಗಾಗಿದೆ ಅಂತ ಹೇಳಿ ಸುಮ್ಮನೆ ನೀವು ಮನೆಯಲ್ಲಿ ಕೂತ್ಕೊಂಡಿರ್ತೀರಾ, ಏನೋ ಒಂದು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲಗಳನ್ನು ಸೃಷ್ಟಿಸ್ತಾ ಇರುತ್ತೆ. ಆಗ ನಿಮ್ಮ ಬಾಯಿಯಿಂದ ನಿಮ್ಮ ದೈವಶಕ್ತಿ, ನಿಮ್ಮ ಒಂದು ದೈವಶಕ್ತಿ ಅನ್ನೋದು ಮನುಷ್ಯನಲ್ಲಿ ತುಂಬ ಬಹಳಷ್ಟು ಒಂದು ಪವರ್ಫುಲ್ಲಾಗಿ ಒಂದು ಸ್ಟ್ರಾಂಗ್ ಆಗಿ ಇರ್ತದೆ. ದೈವಶಕ್ತಿ ನಿಮ್ಮನ್ನು ಏನು ಹೇಳುತ್ತೆ? ಏನಾದರೂ ಒಂದು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರಾ, ಏನಾದರೂ ನನ್ನ ಜೀವನದಲ್ಲಿ ಯಾಕೆ ಹೀಗೆ ಅಲ್ಲೋಲ ಕಲ್ಲೋಲ ಆಗ್ತಿದೆ, ನನ್ನ ಜೀವನದಲ್ಲಿ ಅಕಸ್ಮಾತ್ ಘಟನೆಗಳು ನಡೀತಾ ಇದ್ದಾವೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಿಮ್ಮ ಬಾಯಿಯಿಂದನೇ ಬಂದ್ಬಿಡುತ್ತೆ, ಮಾಟ ಮಂತ್ರ ಏನೋ ಮಾಡಿಸಿದ್ದಾರೆ. ಈ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂದರೆ ಇದಕ್ಕೆ ಒಂದು ಸ್ವಲ್ಪ ಕ್ಲಿಯರ್ ಒಂದು ವಿವರಣೆಯನ್ನು ಕೊಟ್ಬಿಡ್ತೇನೆ. ಮಾಟ ಮಂತ್ರವನ್ನು ಯಾವ ರೀತಿಯಾಗಿ ಮಾಡಿಸ್ತಾರೆ ಅನ್ನತಕ್ಕಂತಹದ್ದು. ಮಾಟ ಮಂತ್ರ ಮಾಡಿಸೋದಕ್ಕೆ ನಿಮ್ಮ ಅಕ್ಕಪಕ್ಕದಲ್ಲಿನವರೇ, ನಿಮ್ಮ ಸಂಬಂಧಿಕರೇ, ನಿಮ್ಮ ಸರೌಂಡಿಂಗಲ್ಲೇ ಇರ್ತಕ್ಕಂಥವರೇ ಮಾಡಿಸ್ತಾರೆ ಅನ್ನೋದು ಸಿದ್ಧಾಂತ.
ಈಗ ನಮ್ಮ ಸರೌಂಡಿಂಗಲ್ಲೇ ಮಾಡ್ತಾರೆ ಅಂದರೆ ಹೇಗೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಿಮ್ಮ ಮೈ ಮೇಲಿರುವಂತಹ ಒಂದು ಬಟ್ಟೆ, ಹರಕಲಾಗಿರುವಂತಹ ಒಂದು ಬಟ್ಟೆ, ನಿಮ್ಮ ಕೂದಲು ಇರಬಹುದು, ನಿಮ್ಮ ಹೆಜ್ಜೆಯೊಳಗಿನ ಮಣ್ಣು ಇರಬಹುದು, ನೀವು ಹೆಜ್ಜೆ ಇಟ್ಟ ತಕ್ಷಣದಲ್ಲಿ ಅಲ್ಲಿನ ಒಂದು ಮಣ್ಣು, ಹಾಗೆ ಮತ್ತು ನಿಮ್ಮ ಉಗುರುಗಳನ್ನು ಸಹಿತ ಸಂಗ್ರಹಣೆ ಮಾಡತಕ್ಕಂಥವರು, ಈ ಎಲ್ಲ ಸಂಗ್ರಹಣೆ ಮಾಡ್ತಕ್ಕಂಥವರು ಅಂತ ಹೇಳಿದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದವರೇ ಆಗಿರ್ತಾರೆ. ಬೇರೆ ಯಾರು ಹೊರಗಿನಿಂದ ಬಂದವರಾಗಿರಬಹುದು, ಬೇರೆ ಯಾರಾದರೂ ಎಷ್ಟೋ ಒಂದು ದೂರ ದೂರದಲ್ಲಿ ಇರ್ತಕ್ಕಂಥವರಾಗಿರ್ಬೋದು, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಂದ ಮಾತ್ರಕ್ಕೆ ಇದು ಹೀಗೆ ಮಾಡಿದ್ದಾರೆ ಒಂದು. ಎರಡನೇ ವಿಧಾನ, ಈಗ ಮದ್ದು ಹಾಕುವುದು ಅಂತ ಹೇಳ್ತಾರೆ. ಹೊಟ್ಟೆಯಲ್ಲಿ ಊಟಕ್ಕೆ ಕರೆದ್ಬಿಟ್ಟು ಏನೋ ಒಂದು ಹೊಟ್ಟೆಯಲ್ಲಿ ಮದ್ದು ಹಾಕುವಂತಹ ಒಂದು ವಿಚಾರ, ಹೀಗೆಲ್ಲ ಮಾಡಿ ಎರಡು ವಿಧಾನಗಳಿಂದ, ಅಂದರೆ ಹೊಟ್ಟೆಯಲ್ಲಿ ಮದ್ದು ಹಾಕುವುದು ಒಂದು, ಎರಡನೇದಾಗಿ ನಿಮ್ಮ ವಸ್ತುಗಳನ್ನು, ಅಂದರೆ ನೀವು ಬಳಸ್ತಕ್ಕಂತಹ ವಸ್ತುಗಳನ್ನು ತೆಗೆದುಕೊಂಡು ನಿಮ್ಮ ಕೂದಲಾಗಿರಬಹುದು, ನಿಮ್ಮ ಬಟ್ಟೆ ಆಗಿರಬಹುದು, ನಿಮ್ಮ ಮಣ್ಣು, ಹೆಜ್ಜೆಯೊಳಗಿನ ಮಣ್ಣಾಗಿರಬಹುದು, ಹಾಗೂ ನಿಮ್ಮ ಉಗುರುಗಳಾಗಿರಬಹುದು, ನೀವು ಬಳಕೆ ಮಾಡಿ ಬಿಟ್ಟಿರ್ತಕ್ಕಂತಹ ಕೆಲವೊಂದು ವಸ್ತುಗಳಾಗಿರಬಹುದು, ಆ ವಸ್ತುಗಳನ್ನು ತೆಗೆದುಕೊಂಡು ಕೆಟ್ಟ ಪದ್ಧತಿಯಲ್ಲಿ ಮಾಟ ಮಂತ್ರವನ್ನು ಮಾಡುವಂತಹ ಒಂದು ರೂಢಿ, ಒಂದು ಪದ್ಧತಿ. ಇದನ್ನು ಹೀಗೆ ಮಾಡಿದ್ದಾರೆ ಅಂದ ತಕ್ಷಣ ನಿಮ್ಮ ಜೀವನದಲ್ಲಿ ಸುಮಾರು ರೀತಿಯ ಅಹಿತಕರ ಘಟನೆಗಳಾಗುತ್ತೆ, ಯಾವುದೇ ರೀತಿ ತೊಂದರೆಗಳಾಗ್ತಾ ಬರುತ್ತೆ. ಹಾಗೆ ಆಗ್ತಾ ಇದೆ ಅಂದ ತಕ್ಷಣ ನಿಮ್ಮ ದೈವಶಕ್ತಿ ನಿಮ್ಮನ್ನು ಎಚ್ಚರವನ್ನಾಗಿ ಮಾಡಿ, ಆ ನಿಮ್ಮ ದೈವಶಕ್ತಿ ಏನು ಮಾಡುತ್ತೆ ಅಂತ ಹೇಳಿದರೆ, ನನಗೆ ಯಾರಾದರೂ ಮಾಡಿಸಿದ್ದಾರೆ, ಮಾಟ ಮಂತ್ರಕ್ಕೆ ಒಳಗಾಗಿದ್ದೀನಿ ಅನ್ನುವಂತಹ ಒಂದು ವಿಚಾರ ನಿಮ್ಮ ತಲೆಯಲ್ಲಿ ಬಂದುಬಿಡುತ್ತೆ. ಹಾಗೆ ಬಂದ ತಕ್ಷಣ ನೀವೇನು ಮಾಡ್ತೀರಾ, ಒಂದು ದೈವಸ್ಥಾನಕ್ಕೋ ದೈವತ್ವ ಒಂದು ವಿಚಾರಕ್ಕೆ ಜ್ಯೋತಿಷ್ಯರಲ್ಲಿ, ದೇವಸ್ಥಾನಗಳಲ್ಲಿ ಹೀಗೆ ದೈವದ ಮೊರೆಯನ್ನು ಹೋಗ್ತಾ ಇದ್ದೀರಿ. ದೈವದ ಮೊರೆಯನ್ನು ಹೋಗಿಯೂ ಕೂಡ, ಜ್ಯೋತಿಷ್ಯರಲ್ಲಿ ಹೋಗಿಯೂ ಕೂಡ ಇದರ ಒಂದು ಪರಿಹಾರ ಕ್ರಮಗಳು ಯಾವ ರೀತಿ ಇದೆ ಅಂತ ಹೇಳಿದರೆ, ಇದು ಒಂದು ಪರಿಹಾರ ಅಂದರೆ ನಿಮಗೆ ಮಾಡಿಸಿರುವುದನ್ನು ತೆಗೆದು ಹಾಕಬೇಕು. ತೆಗೆದ ನಂತರದಲ್ಲಿ ಇನ್ನೊಂದು ವಿಚಾರ, ನಮಗೆ ಯಾರು ಮಾಟ ಮಂತ್ರವನ್ನು ಮಾಡಿಸಿದ್ದಾರೆ ಅನ್ನುವಂತಹ ಕುತೂಹಲಕ್ಕೆ ಒಳಗಾಗದೆ, ಭಗವಂತ ಎಲ್ಲವನ್ನು ನೋಡ್ತಾನೆ, ಯಾರು ಮಾಡಿಸಿದ್ದಾರೆ, ಏನು ಮಾಡಿಸಿದ್ದಾರೆ, ಅದಕ್ಕೆ ಅವರು ಅಹಿತಕರ, ಧರ್ಮೋ ರಕ್ಷತಿ ರಕ್ಷಿತಃ, ನಿಮ್ಮ ಕಾಲಿಗೆ ಮುಳ್ಳು ನೆಟ್ಟಿರುತ್ತೆ, ಆ ಮುಳ್ಳನ್ನು ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಿಕೊಂಡು ಶಾಶ್ವತವಾದಂತಹ ಒಂದು ವಿಚಾರವನ್ನು, ಶಾಶ್ವತವಾದಂತಹ ಒಂದು ಪರಿಹಾರವನ್ನು, ಪರಿಹಾರ ಉಪಕ್ರಮಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿದರೆ ಖಂಡಿತವಾಗಿ ಈ ಮಾಟ ಮಂತ್ರದಿಂದ ಮುಕ್ತರಾಗಿ ಈ ಮಾಟ ಮಂತ್ರದ ಒಂದು ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಬಹುದು. ಯಾರಾದರೂ ಮನೆಗೆ ಆದ್ರೂ ಸಹಿತ ಒಂದು ಸರಳವಾದಂತಹ ಒಂದು ಉಪಾಯವನ್ನು ಹೇಳ್ತೇನೆ. ಯಾರಾದರೂ ಮನೆಗೆ ಹೋದರೆ, ಊಟಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ಏಲಕ್ಕಿ ಅನ್ನತಕ್ಕಂತಹದ್ದನ್ನು ತೆಗೆದುಕೊಂಡು ಹೋಗಿ.
ವೀಕ್ಷಕರೇ ಗಮನಿಸಿ, ಏಲಕ್ಕಿ ಅನ್ನತಕ್ಕಂತಹದ್ದನ್ನು ನಿಮ್ಮ ಜೇಬಿನಲ್ಲಿ ಸದಾ ಇಟ್ಕೊಂಡು ಹೋಗಿ. ಊಟ ಮಾಡಿದ ತಕ್ಷಣದಲ್ಲಿ ಆ ಏಲಕ್ಕಿಯನ್ನು ನಿಮ್ಮ ಬಾಯಿಯಲ್ಲಿ ಹಾಕಿಕೊಂಡು ಬಂದ ನಂತರ ಹಾಗೇನಾದರೂ ಮಾಟ ಮಂತ್ರ ಮಾಡಿದವರೇ ಇದ್ದರು ಅಂತ ಹೇಳಿದರೆ ಆ ಮಾಟ ಮಂತ್ರ ಅಲ್ಲಿಗೆ ನಿವಾರಣೆ ಆಗುತ್ತೆ. ಒಂದು, ಈಗ ಹರಕಲ್ ಬಟ್ಟೆಯನ್ನು ತೆಗೆದುಕೊಂಡಿದ್ದಾರೆ, ಈ ಮದ್ದು ಹಾಕಿರುವುದು ಹೊಟ್ಟೆಯಲ್ಲಿ ಮದ್ದು ಹಾಕಿದರೆ ಏಲಕ್ಕಿಯಿಂದ ಸ್ವಲ್ಪ ನಿಮಗೆ ಉಪಶಮನ ಆಗುತ್ತೆ, ಯಾವುದೇ ರೀತಿಯಿಂದ ತೊಂದರೆ ಆಗೋದಿಲ್ಲ. ವಾಮಿಟ್ ಮುಖಾಂತರವಾಗಿ ಆ ಒಂದು ಮಾಟ ಮಂತ್ರ ಹೊರಟೋಗುತ್ತೆ. ಆಮೇಲೆ ನಿಮಗೇನಾದರೂ ಈ ಬಟ್ಟೆಯಿಂದ, ಊರಿನಿಂದ, ಮಣ್ಣು, ಕಾಲಿನಲ್ಲಿರುವಂಥ ಮಣ್ಣಿನಿಂದ, ಕೂದಲುಗಳಿಂದ ತೆಗೆದುಕೊಂಡಿದ್ದು ನಿಜ ಇತ್ತು ಅಂತ ಹೇಳಿದರೆ ಅಂತಹದ್ದನ್ನು ಒಂದು ಬಲ್ಲಂತಹ ಒಂದು ಜ್ಯೋತಿಷ್ಯರನ್ನು ಕಂಡು ಇದರ ಬಗ್ಗೆ ಸೂಕ್ತವಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಳೋದು ಸೂಕ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಗುರುಗಳೀಗ ನೀವು ಹೇಳಿದ್ರಿ ಹೊಟ್ಟೆಯಲ್ಲಿ ಹಾಕಿರುವಂತಹ ಮದ್ದಿನಿಂದನೂ ಕೂಡ ಮಾಟ ಮಂತ್ರ ಮಾಡಬಹುದು ಅಂತ ಹೇಳಿ.
ಹೌದು, ಮಾಡ್ತಾರೆ.
ಹಾಗಿದ್ರೆ ಈಗ ಹೊಟ್ಟೆಯಲ್ಲಿ ಮದ್ದನ್ನು ಹಾಕಿದ್ದಾರೆ ಅಂತ ಹೇಗೆ ಕಂಡುಹಿಡಿಯೋದು?
ಆರೋಗ್ಯದಲ್ಲಿ ವಿನಾಕಾರಣ ಸಮಸ್ಯೆಗಳು ಬರುತ್ತೆ. ನೀವು ವೈದ್ಯಕೀಯ ಉಪಚಾರಗಳನ್ನು ತೆಗೆದುಕೊಂಡರೂ ಸಹಿತ ನಿಮಗೆ ವೈದ್ಯಕೀಯ ಉಪಚಾರದಿಂದ ಪ್ರಯೋಜನ ಆಗುವುದಿಲ್ಲ. ವಿನಾಕಾರಣ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಆರೋಗ್ಯದಲ್ಲಿ ವಿನಾಕಾರಣದಿಂದ ಯಾವುದಾದ್ರೂ ಒಂದು ರಿಪೋರ್ಟ್ಸ್ಗಳನ್ನು ತೆಗೆದುಕೊಂಡರೆ, ನಮ್ಮ ಹತ್ರ ಬಂದಿರುವಂತಹ ಕೆಲವು ವ್ಯಕ್ತಿಗಳಿಂದ ನಾವು ಸಂಗ್ರಹಿಸಲ್ಪಟ್ಟಂತಹ ಕೆಲವೊಂದು ವಿಚಾರಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಹತ್ರ ಬಂದಿರೋರು ಎಷ್ಟೋ ವರ್ಷಗಳಿಂದ ವ್ಯಾಧಿಗೆ ಒಳಗಾಗ್ತಾ ಇದ್ದೀನಿ ಗುರುಗಳೇ, ಎಷ್ಟೋ ಸಮಸ್ಯೆಗಳಿದೆ ನನಗೆ, ಆರೋಗ್ಯದಲ್ಲಿ ಒಟ್ಟಿನಲ್ಲಿ ಎಲ್ಲ ರೀತಿಯಿಂದನೂ ರಿಪೋರ್ಟ್ಸ್ಗಳು ತೊಗೊಂಡ್ರೆ, ದೈವಿ ದವಾಖಾನೆಯಿಂದ ಹೋದ ತಕ್ಷಣ ರಿಪೋರ್ಟ್ಗಳು, ಬ್ಲಡ್ ರಿಪೋರ್ಟ್ ಆಗಿರ್ಬೋದು, ಎಲ್ಲವನ್ನ ರಿಪೋರ್ಟ್ಗಳು ತೊಗೊಂಡ್ರೆ ನಾರ್ಮಲ್ ಆಗೇ ಇದೆ. ಆದರೂ ಸಹಿತ ನನಗೆ ಅನಾರೋಗ್ಯ ಕಾಡ್ತಾ ಇದೆ, ಅನಾರೋಗ್ಯದಿಂದ ನಾನು ಬಳಲ್ತಾ ಇದ್ದೀನಿ. ಬೆಳಗ್ಗೆ ಆಯಿತು ಅಂತ ಹೇಳಿದರೆ ತಲೆ ಒತ್ತಡ ಆಗುತ್ತೆ, ಬೆನ್ನಿನ ಭಾರಗಳಾಗುತ್ತೆ, ಬೆನ್ನಿನ ನರಗಳು ಎಳೆದಂಗಾಗುತ್ತೆ. ನನ್ನ ಜೀವನದಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ರೀತಿಯಿಂದ ಯಾಕಾದರೂ ಬೆಳಗ್ಗೆ ಆಯಿತು ಅನ್ನುವಂತಹ ಒಂದು ಭಾವನೆ ಮೂಡುತ್ತೆ ನನಗೆ. ಹಾಗಾಗಿ ಈ ಒಂದು ವಿಚಾರಗಳೆಲ್ಲವನ್ನ ಹೇಳೋದು ಏನು ಅಂತ ಹೇಳಿದ್ರೆ, ವೈದ್ಯಕೀಯ ಉಪಚಾರಗಳನ್ನು ನೀವು ಮಾಡಿಕೊಂಡರೂ ಸಹಿತ ನಿಮಗೆ ಆ ಔಷಧೋಪಚಾರಗಳು ನಿಮಗೆ ಮೈಗೆ ಹತ್ತೋದಿಲ್ಲ. ಹೆಲ್ತಲ್ಲಿ ಯಾವುದೇ ರೀತಿಯಾದಂತಹ ಇಂಪ್ರೂವ್ಮೆಂಟ್ ಆಗಲಿ, ಸುಧಾರಣೆ ಆಗಲಿ ಕಾಣುವುದಿಲ್ಲ. ಹಾಗಾಗಿ ಅದು ಒಂದು ಮದ್ದು ಈ ಹೊಟ್ಟೆಯಲ್ಲಿನೇ ಮದ್ದು ಹಾಕಿದ್ದಾರೆ ಅನ್ನತಕ್ಕಂತಹದ್ದು ಇದರಿಂದ ದೃಢವಾಗುತ್ತೆ ಅಂತ ಹೇಳ್ಬೋದು.
ವೀಕ್ಷಕರೇ, ನೋಡಿದ್ರಲ್ಲ, ಗುರುಗಳು ಹೇಳಿದ ರೀತಿ ಯಾವಾಗ ನಾವು ಬೇರೆಯವ್ರ ಮನೆಗೆ ಊಟ ಮಾಡಲು ಹೋಗ್ತೀವಿ, ಆ ಸಂದರ್ಭದಲ್ಲಿ ಏಲಕ್ಕಿಯನ್ನು ನಾವು ತೆಗೆದುಕೊಂಡು ಹೋದಲ್ಲೇ ಆದಲ್ಲಿ ಮಾಟ ಮಂತ್ರ ಪ್ರಯೋಗದಿಂದ ನಾವು ಸ್ವಲ್ಪ ದೂರ ಉಳಿಬೋದು.
ಖಂಡಿತವಾಗಿ
ಗುರುಗಳೇ, ಹಾಗಿದ್ರೆ ಈಗ ಮಾಟ ಮಂತ್ರ ಪ್ರಯೋಗ ಮಾಡಿದ್ರು, ಅದು ನಾವು ಪರಿಹಾರವನ್ನು ಕಂಡುಕೊಂಡ್ವಿ, ಈಗ ಮತ್ತೆ ಪುನಃ ನಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗ ಆಗಬಾರ್ದು ಅನ್ನೋದನ್ನು ನಾವು ಹೇಗೆ ಮಾಡ್ಬೋದು?
ಶಾಶ್ವತವಾದಂತಹ ಒಂದು ಪರಿಹಾರ, ಶಾಶ್ವತವಾದಂತಹ ಒಂದು ವಿಚಾರ ನಿಮಗೆ ಬೇಕು. ಈ ಮಾಟ ಮಂತ್ರದಿಂದ ನಿವಾರಣೆಯನ್ನು ಪಡೆದುಕೊಂಡ ನಂತರ ಒಂದು ಬಿಳಿ ಹಾಳೆ ಥರ ಆಗ್ಬಿಡ್ತೀರ. ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಂದ ನೀವು ಇದೇ ಒಂದು ಪ್ರಾಬ್ಲಮ್ನಿಂದ, ಇದೇ ಒಂದು ಸಮಸ್ಯೆಯಿಂದ ಬರ್ತಕ್ಕಂತಹ ಒಂದು ವಿಚಾರಕ್ಕೆ ನಾವು ಇನ್ನೊಂದು ಸಲ ಮಾಟ ಮಂತ್ರಕ್ಕೆ ಆದರೆ ನಮಗೆ ಏನೂ ಆಗಬಾರ್ದು ಗುರುಗಳೇ ಅನ್ನುವಂತಹವರು, ಇದಕ್ಕೆ ಶ್ರೀರಕ್ಷೆಗಳು ಇರುತ್ತೆ, ಕವಚಗಳಿರುತ್ತೆ, ರಕ್ಷಣಾ ವಿಚಾರಗಳಿರುತ್ತೆ. ಸ್ಕ್ರೀನ್ ಮೇಲೆ ಕೊಟ್ಟಂತಹ ನಮ್ಮ ಸಂಪರ್ಕವನ್ನು ಮಾಡಿ ನಮ್ಮ ದೂರವಾಣಿ ನಂಬರ್ಗೆ ನೀವು ಸಂಪರ್ಕಿಸಿದರೆ ಇದರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳ್ಕೊಳ್ಬಹುದು ಅಂತ ಹೇಳ್ತೇನೆ.
ವೀಕ್ಷಕರೇ, ಇವತ್ತಿನ ದೈವತ್ವ ದರ್ಶನ ಕಾರ್ಯಕ್ರಮದಲ್ಲಿ ನೀವೆಲ್ಲ ತಿಳ್ಕೊಂಡಿರುವಂತಹ ವಿಷಯ ಮಾಟ ಮಂತ್ರ. ಯಾವ ರೀತಿ ಮಾಟ ಮಂತ್ರಗಳು ಪ್ರಯೋಗವಾಗ್ತವೆ, ಎಷ್ಟು ರೀತಿಯ ಮಾಟ ಮಂತ್ರಗಳನ್ನು ಮಾಡಿಸ್ತಾರೆ, ಇದಕ್ಕೆ ಶಾಶ್ವತ ಪರಿಹಾರ ಏನು ಎಂಬುದನ್ನು ನಮ್ಮ ಜ್ಯೋತಿಷ್ಯ ಶಾಸ್ತ್ರರಾದಂತಹ ಪಂಡಿತ್ ಶ್ರೀ ಸುಧೀಂದ್ರ ಭಟ್ ಅವರು ಸಂಪೂರ್ಣ ಮಾಹಿತಿಯನ್ನ ನಿಮಗೆ ನೀಡ್ತಾರೆ. ಹಾಗಿದ್ರೆ ನಿಮಗೆ ಯಾವುದಾದರೂ ಸಮಸ್ಯೆ ಇದ್ದಲ್ಲಿ ಆದಲ್ಲಿ, ಮಾಟ ಮಂತ್ರದ ಪ್ರಯೋಗ ನಿಮ್ಮ ಮೇಲೆ ಆಗಿದೆ ಎಂಬುದು ಖಚಿತವಾಗಬೇಕಾಗಿದ್ದಲ್ಲಿ, ಅದಕ್ಕೆ ಪರಿಹಾರ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ತೋರಿಸಿರುವಂತಹ ನಂಬರ್ಗೆ ಸಂಪರ್ಕ ಮಾಡೋದ್ರ ಮೂಲಕ ಪರಿಹಾರವನ್ನ ಕಂಡುಕೊಳ್ಬಹುದು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ತೀವಿ. ಹಾಗಿದ್ರೆ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸುವಂತಹ ಸಮಯ. ಗುರುಗಳೇ, ತಮಗೆ ಆತ್ಮೀಯವಾದಂತಹ ಧನ್ಯವಾದಗಳು ಗುರುಗಳೇ.
ಹರಿ ಓಂ ಗುರುಭ್ಯೋ ನಮಃ. Kannada Janashree ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಇನ್ನು ಮುಂದೆ ಪಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮಿಂದ ಬೀಳ್ಕೊಡ್ತಾ ಇದ್ದೀನಿ. ನಮಸ್ಕಾರ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.